ವೀಕ್ಷಕರೇ, ಶ್ರವಣ ನಕ್ಷತ್ರದವರು ಯಾವ ಉದ್ಯೋಗವನ್ನ ಮಾಡಬೇಕು, ಯಾವ ಕ್ಷೇತ್ರದಲ್ಲಿ ಪ್ರಯತ್ನ ಪಡಬೇಕು, ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಿದ್ರೆ ಲಾಭ ಆಗುತ್ತೆ, ನಿಮ್ಮ ನಕ್ಷತ್ರಕ್ಕೆ ಸರಿ ಹೊಂದುವಂತಹ ಉದ್ಯೋಗಗಳು ಯಾವುದು ಅನ್ನುವಂತಹ ಬಹು ನಿರೀಕ್ಷಿತವಾದ ತುಂಬಾ ಉಪಯುಕ್ತವಾಗಿರ್ತಕ್ಕಂಥ ವಿಡಿಯೋ ಇದಾಗಿರ್ತಕ್ಕಂಥದ್ದು. ಹಾಗಾಗಿ ವಿಡಿಯೋ ಕೊನೆ ತನಕ ನೋಡಿ. ಜೊತೆಗೆ ಜೀವನ ಪರ್ಯಂತ ನೀವು ಒಂದು ಆರೋಗ್ಯದ ಎಚ್ಚರಿಕೆಯನ್ನ ಪಾಲಿಸೋದಾದ್ರೆ ಯಾವುದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದು ಕೂಡ ವಿಡಿಯೋದ ಕೊನೆಯಲ್ಲಿ ಸಿಗುತ್ತೆ. ಹಾಗಾಗಿ ವಿಡಿಯೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕೊನೆ ತನಕ ನೋಡಬೇಕು. ನಾವು ಒಂದಿಷ್ಟು ಸರಳವಾಗಿ ಸುಲಭವಾಗಿ ತಿಳಿಸೋ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. Facebook ಅಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ, ಆ, ವೀಕ್ಷಕರೇ, ಈ ಶ್ರವಣ ನಕ್ಷತ್ರ ಮಕರ ರಾಶಿ ಅಂಡರ್ನಲ್ಲಿ ಬರುತ್ತೆ. ಮಕರ ರಾಶಿಯಲ್ಲಿ ಬರ್ತಕ್ಕಂತಹ ಈ ಶ್ರವಣ ನಕ್ಷತ್ರ ರಾಶಿಯ ಅಧಿಪತಿ ಯಾರು ಅಂತಂದ್ರೆ ಶನಿ ರಾಶಿಯ ಅಧಿಪತಿ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ದೇವತೆ ಬಂದು ಆ, ವಿಷ್ಣು, ವಿಷ್ಣು ಮಹಾವಿಷ್ಣು ಈ ನಕ್ಷತ್ರದ ದೇವತೆ. ಇನ್ನು ನಕ್ಷತ್ರದ ಅಧಿಪತಿ ಯಾರು ಅಂತಂದ್ರೆ ಚಂದ್ರ, ಚಂದ್ರ ಈ ನಕ್ಷತ್ರದ ಅಧಿಪತಿ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಪ್ರತಿನಿಧಿಸ್ತಕ್ಕಂಥ ಜಾತಕನ ಶರೀರದ ಭಾಗ ಯಾವುದು ಅಂತಂದ್ರೆ ಮಂಡಿಯ ಕೆಳಭಾಗ ಹಾಗೂ ಆ, ಚರ್ಮ ಮತ್ತು ಬೃಹತ್ ನಾಡಿಗಳು ಈ ದೇಹದಲ್ಲಿ ಪ್ರತಿನಿಧಿಸ್ತಕ್ಕಂಥದ್ದು ಈ ನಕ್ಷತ್ರ. ಇನ್ನು ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗಳು ಯಾವತ್ತಿಗೂ ಶೂರರು, ಧೀರರು, ಹಠವಾದಿಗಳು, ಛಲವಾದಿಗಳು. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಇನ್ನು ವಾದ ಮಾಡ್ತಕ್ಕಂಥದ್ರಲ್ಲಿ ನಿಶ್ಚಿಂತರಾಗಿರ್ತಕ್ಕಂಥದ್ದು, ಅದು ಸತ್ಯ ಇತ್ತು ಅಂತಂದ್ರೆ ಮುಗಿದೋಯ್ತು, ಅದನ್ನ ಆ, ಸರಿ ಮಾಡುವವರಿಗೆ ಬಿಡುವಂತಹ ಒಂದು ವ್ಯಕ್ತಿತ್ವ ಅಲ್ಲ. ಇನ್ನು ಉದಾತ್ತವಾಗಿರ್ತಕ್ಕಂಥ ಮನೋಭಾವ, ಯಾಕಂತಂದ್ರೆ ಯಾವತ್ತಿಗೂ ಕೂಡ ಉದಾರತೆ ಅನ್ನುವಂಥದ್ದು ಇರುತ್ತೆ. ಇನ್ನು ಸುಶೀಲವಾಗಿರ್ತಕ್ಕಂಥ ವ್ಯಕ್ತಿತ್ವ, ಇನ್ನು ಪ್ರಾಚೀನ ಪ್ರಿಯರಾಗಿರುವಂಥದ್ದು, ಹಳೆಯ ವಿಚಾರಗಳೇನಾದ್ರೂ ಇದ್ರೆ ಹಳೆಯ ದೇವಾಲಯಗಳು, ಹಿಂದಿನ ಒಂದು ತಲೆಮಾರಿನ ವಿಚಾರಗಳ ಬಗ್ಗೆ ಬಹಳಷ್ಟು ಆಸಕ್ತಿ ಇರತಕ್ಕಂಥದ್ದು, ಮತ್ತೆ ಬಹಳ ಜಾಗರೂಕತೆಯಾಗಿ ಇರ್ತಕ್ಕಂಥದ್ದು. ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ ಅದನ್ನ ಅಳೆದು ತೂಗಿ ಯೋಚನೆ ಮಾಡಿ ಇದನ್ನ ಸರಿನಾ ತಪ್ಪ, ಇದನ್ನ ಮಾಡ್ಬೇಕಾ ಮಾಡ್ಬಾರ್ವಾ, ಈ ರೀತಿ ಅನೇಕ ಪಾಸಿಟಿವ್ ನೆಗೆಟಿವ್ ಗಳನ್ನ ಯೋಚನೆಯನ್ನ ರೂಪಿಸಿ ಆಮೇಲೆ ಆ ಕೆಲಸ ಕೈ ಹಾಕುವಂಥದ್ದು. ಇದು ನಿಮ್ಮ ಸ್ಟ್ರೆಂತ್, ಇದು ಒಳ್ಳೆಯ ಬೆಳವಣಿಗೆಯು ಕೂಡ ಹೌದು, ಬುದ್ಧಿವಂತ ಇರತಕ್ಕಂಥದ್ದು. ಆ, ಇನ್ನು ಈ ಸುರಕ್ಷತೆಯಿಂದ ಇರತಕ್ಕಂಥದ್ದಕ್ಕೆ ಏನ್ ಬೇಕೋ ಅದನ್ನೆಲ್ಲವನ್ನು ಅಡ್ವಾನ್ಸ್ ಆಗಿನೇ ಎಲ್ಲಾ ರೀತಿಯಿಂದನೂ ತಯಾರಿಯಲ್ಲಿರ್ತಕ್ಕಂಥ ವ್ಯಕ್ತಿತ್ವ. ಇನ್ನು ಸ್ವಲ್ಪ ಭಯದ ಸಂದೇಹ ಬೀರುತ್ತೆ, ಸ್ವಲ್ಪ ಆ, ಈ ಭಯನೇ ಮನುಷ್ಯನಿಗೆ ಸುರಕ್ಷಿತವಾಗಿರೋದಕ್ಕೆ ಕಾರಣ ಮಾಡ್ತಕ್ಕಂಥದ್ದು. ಇನ್ನು ವಿನೋದ ಪ್ರಿಯ, ಯಾವತ್ತಿಗೂ ಕೂಡ ಆ, ವಿಲಾಸದಿಂದಿರಬೇಕು, ವಿನೋದದಿಂದಿರಬೇಕು, ಸಂತೋಷದಿಂದಿರಬೇಕು. ಜಂಜಾಟಗಳು ತೊಂದರೆಗಳಿಂದ.
ಆರಾಮಾಗಿದ್ದು ಬಿಡಬೇಕು ಅನ್ನುವಂತಹ ಒಂದು ಮನಸ್ಥಿತಿ ಇರುತ್ತೆ. ಹಾಸ್ಯ ಪ್ರಿಯರಾಗಿರ್ತಕ್ಕಂಥದ್ದು, ಸ್ವಲ್ಪ ಸಾಹಸಿಗಳು. ಇನ್ನು ಕೆಲಸಗಳನ್ನ ಆ, ಯಾವತ್ತಿಗೂ ಕೂಡ ಅದನ್ನು ಪೂರ್ಣಗೊಳಿಸುವಂಥದ್ದು, ನಿಧಾನವಾಗಿ ಆದ್ರೂ ಪರವಾಗಿಲ್ಲ ಪೂರ್ಣಗೊಳಿಸುವಂಥದ್ದು. ಇನ್ನು ಬೇರೆಯವ್ರ ಕೆಲಸ ಅಂತ ಬಂದ್ರೆ ಬಹಳಷ್ಟು ಸಹಾಯ ಮಾಡ್ತಕ್ಕಂಥದ್ರಲ್ಲಿ ನಿಸ್ಸೀಮರಾಗಿರ್ತಕ್ಕಂಥದ್ದು. ಹದಗೆಟ್ಟಿರ್ತಕ್ಕಂತಹ ಕೆಲಸಗಳು ಪುನರಾರಂಭಗೊಳಿಸಿ ಅದನ್ನು ಸರಿಯಾಗಿ ಮಾಡುವಂತಹ ಒಂದು ಮನಸ್ಥಿತಿ ಇರುತ್ತೆ. ಒಮ್ಮೆ ತಪ್ಪು ಮಾಡಿದ್ರೆ ಜೀವನದಲ್ಲಿ ಮತ್ತೊಮ್ಮೆ ಆ ತಪ್ಪು ಮಾಡಲಾರ್ದಂತಹ ಒಂದು ವ್ಯಕ್ತಿತ್ವ. ಇನ್ನು ಸದಾ ಚಟುವಟಿಕೆಯಿಂದ ಇರತಕ್ಕಂತಹ ಒಂದು ವ್ಯಕ್ತಿತ್ವ ಇರುತ್ತೆ. ವಿಷ್ಣು, ಮಹಾವಿಷ್ಣುವಿನ ಭಕ್ತ, ಭಗವಂತನ ಆರಾಧಕನಾಗಿರ್ತಕ್ಕಂಥದ್ದು, ಯೋಗ್ಯ ಕಾರ್ಯಕರ್ತ, ಒಂದು ಜವಾಬ್ದಾರಿ ಕೊಟ್ಟರೆ ಅದನ್ನು ಪೂರ್ಣ ಮಾಡುವಂತಹ ಒಂದು ವ್ಯಕ್ತಿತ್ವ. ನಿಮ್ಮ ಕೆಲಸಕ್ಕಿಂತ ಬೇರೆಯವ್ರ ಕೆಲಸದ ಬಗ್ಗೆ ಅದನ್ನ ಬಹಳ ಪ್ರೀತಿಯಿಂದ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ ನಿಮ್ಮಲ್ಲಿ. ಇನ್ನು ಅದ್ಭುತವಾಗಿರ್ತಕ್ಕಂತಹ ವಾಗ್ಮಿ ಆಗಿರುವಂತದ್ದು, ಮಾತಿನ ಚಾತುರ್ಯತೆ ಇರುತ್ತೆ. ಜೊತೆಗೆ ಈ ಸ್ವಲ್ಪ ಏನಿರುತ್ತೆ ಅಂತಂದ್ರೆ ಈ ಜಾದೂ ತರ, ಅಂದ್ರೆ ಏನಾದ್ರೂ ಒಂದು ಮಿರಾಕಲ್ ಮಾಡುವಂತ ರೀತಿಯಲ್ಲಿ ಒಂದು ಸೆನ್ಸೇಷನಲ್ ಕ್ರಿಯೇಟ್ ಮಾಡುವಂತದ್ದು, ಗುಪ್ತವಾಗಿರುವಂತ ಕೆಲಸಗಳಲ್ಲಿ ಬಹಳ ಆಸಕ್ತಿ ಇರುತ್ತೆ. ಗುಪ್ತವಾಗಿ ಇಟ್ಕೊಳ್ಳುವಂತದ್ದು ಸಡನ್ ಆಗಿ ಜನರಿಗೆ ಆಮೇಲೆ ಗೊತ್ತಾಗುತ್ತೆ. ಸರ್ಪ್ರೈಸ್ ಕೊಡುವಂತದ್ರಲ್ಲಿ ನಿಸ್ಸೀಮರಾಗಿರ್ತಕ್ಕಂತಹ ಒಂದು ವ್ಯಕ್ತಿತ್ವ ಈ ಶ್ರವಣ ನಕ್ಷತ್ರದವರು ಅಂತ ಹೇಳಬಹುದು. ಇನ್ನು ಶ್ರವಣ ನಕ್ಷತ್ರದವರ ಬಗ್ಗೆ ಅದ್ಭುತವಾದ ವಿಚಾರ ಏನು ಗೊತ್ತಾ? ಯಾವ ಕ್ಷೇತ್ರದಲ್ಲಿ ಇವ್ರು ಕೆಲಸ ಮಾಡಿದ್ರೆ ಲಾಭ ಆಗುತ್ತೆ ಅನ್ನುವಂತ ಅದ್ಭುತವಾದಂತ ವಿಚಾರ. ಈ ಟಾಪಿಕ್ ಅನ್ನ ಆ, ಇನ್ನೇನು ಪ್ರಾರಂಭ ಮಾಡ್ಬೇಕಾಗತ್ತೆ. ಈಗ ನಿಮಗೆ ಹೇಳಿರುವಂತದ್ದು ಸರಿನಾ ತಪ್ಪಾ ಅಥವಾ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಇನ್ನು ಉದ್ಯೋಗದ ಬಗ್ಗೆ ತಿಳಿಸ್ಕೊಡೋಣ. ಅದಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಳೇಬೇಕಾಗಿರುವಂತಹ ನಿಮಗೆ ಉಪಯೋಗವಾಗುವಂತ ಒಂದು ವಿಡಿಯೋ ಬರ್ತಾ ಇದೆ, ಅದನ್ನ ನೋಡ್ಕೊಂಡ್ ಬನ್ನಿ. ನಿಮ್ಮ ಉದ್ಯೋಗದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸೋಣ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರಿಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು. ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು. ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತ ಈ ಜನ್ಮ ಜಾತಕ ಫಲ ನಿಮ್ಮದೇ ಆಗಿರುವಂತಹ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಶ್ರವಣ ನಕ್ಷತ್ರದವರು ಯಾವ ಕ್ಷೇತ್ರದಲ್ಲಿ ಉದ್ಯೋಗ ಮಾಡಬೇಕು ಅಂತಂದ್ರೆ ನೋಡಿ, ಈ ಗಣಿಗೆ ಸಂಬಂಧಿಸಿರುವಂತಹ, ಆ ಗಣಿಯ ಉತ್ಪಾದನೆಗೆ ಸಂಬಂಧಿಸಿರತಕ್ಕಂತಹ ಕ್ವಾರೆಗಳು ಅಥವಾ ಈ ಭೂಮಿಯಲ್ಲಿ ಇರತಕ್ಕಂತಹ ಖನಿಜ ಸಂಪತ್ತು, ಆ ಯಾವ್ದಾದ್ರೂ ಒಂದು ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳು ನಿಮಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಮಣ್ಣಿನಲ್ಲಿ ಕೆಲಸ ಮಾಡುವಂಥದ್ದು, ಮಣ್ಣಿಗೆ ಸಂಬಂಧಿಸಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ದು ಇದೆಯಲ್ಲ, ಅದು ಅದ್ಭುತವಾಗಿರತಕ್ಕಂತ ಫಲಗಳು ನಿಮಗೆ ಸಿಗ್ತಕ್ಕಂಥದ್ದು. ಧ್ರುವ ಪದಾರ್ಥಗಳು ಮಾಡ್ತಕ್ಕಂಥದ್ದು, ಧ್ರುವ ಪದಾರ್ಥಗಳನ್ನ ಅಂದ್ರೆ ಈ ತೈಲ ಆಗಿರ್ಬೋದು, ಸೀಮೆಎಣ್ಣೆ ಆಗಿರ್ಬೋದು, ಪೆಟ್ರೋಲ್ ಆಗಿರ್ಬೋದು, ಇಂತಹ ನೀರಿತರ ನೀರಿನ ಅಂಶ ಧ್ರುವ ರೂಪದಲ್ಲಿ ಇರುವಂತಹ, ತೈಲ ರೂಪದಲ್ಲಿ, ಎಣ್ಣೆಯ ರೂಪದಲ್ಲಿ ಇರ್ತಕ್ಕಂತಹ ವಸ್ತು ಮಾರಾಟ ಮಾಡುವಂಥದ್ದು ಅಥವಾ ಅದನ್ನು ಸೃಷ್ಟಿ ಮಾಡುವಂಥದ್ದು, ಮ್ಯಾನುಫ್ಯಾಕ್ಚರ್ ಮಾಡುವಂತಹ ಸಾಧ್ಯತೆಗಳು ಅದರಲ್ಲಿ ನಿಮಗೆ ಲಾಭ ಆಗುತ್ತೆ. ಕಲ್ಲಿದ್ದಲಿಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸ, ಇಂಧನಕ್ಕೆ ಸಂಬಂಧಿಸಿರ್ತಕ್ಕಂತಹ ಕೆಲಸ, ಭೂಮಿಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸ ಕಾರ್ಯಗಳು ಬಹಳಷ್ಟು ಒಳ್ಳೆಯ ರೀತಿಯಲ್ಲಿ ಫಲಗಳು ಕೊಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಬಾವಿಯನ್ನ ಕೊರೆಯುವಂಥದ್ದು, ಪಂಪ್ಸೆಟ್ ಹಾಕುವಂಥದ್ದು, ಬೋರ್ವೆಲ್ ಹಾಕುವಂಥದ್ದು, ನೀರಾವರಿ ಮಾಡುವಂಥದ್ದು, ಕಂದಕಗಳಿಗೆ ಸಂಬಂಧಿಸಿರುವಂತಹ ಗವಿಗಳು, ಸುರಂಗಗಳಿಗೆ ಸಂಬಂಧಿಸಿರತಕ್ಕಂತಹ ಕೆಲಸ ಕಾರ್ಯಗಳು ಬಹಳಷ್ಟು ಈ ಕ್ಷೇತ್ರದಲ್ಲಿ ಇರ್ತೀರಿ. ಜೊತೆಗೆ ಇಂತಹ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ರೆ ಲಾಭ ಕೂಡ ಆಗುವಂತಹ ಸಾಧ್ಯತೆಗಳು ನಿಮಗಿಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ಜೊತೆಗೆ ಈ ಮೀನುಗಾರಿಕೆ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ಲಾಭಗಳು ನಿಮಗೆ ಪ್ರಯೋಜನಗಳಾಗುವಂಥದ್ದು. ಸಮುದ್ರಕ್ಕೆ ಸಂಬಂಧಿಸಿರುವಂತಹ, ಮೀನುಗಾರಿಕೆಗೆ ಸಂಬಂಧಿಸಿರ್ತಕ್ಕಂತಹ ಅಥವಾ ಅದರ ಮಾರಾಟಗಾರರು, ದಲಾಲರು ಅಂತದ್ದು ಯಾವುದೋ ಒಂದು ಕೆಲಸದಲ್ಲಿ ಮಾಡುವಂತಹ ಸಾಧ್ಯತೆಗಳು ಇರ್ತವೆ. ಅಂತ ಕೆಲಸದಲ್ಲಿ ಲಾಭ ಕೂಡ ಇರುತ್ತೆ. ಇನ್ನು ಮಂತ್ರಿ ಆಗೋದು ಅಥವಾ ಅಧ್ಯಕ್ಷನಾಗೋದು ಅಥವಾ ಈ ಸಂಘ ಸಂಸ್ಥೆಗಳಲ್ಲಿರುವಂತದ್ದು ಅಥವಾ ರಾಜಕೀಯ ಕ್ಷೇತ್ರದಲ್ಲಿರುವಂತದ್ದು, ಯಾವುದೇ ಒಂದು ಸಾರ್ವಜನಿಕ ವಲಯದಲ್ಲಿ ಇರುವಂತಹ ಕೆಲಸ ಕಾರ್ಯಗಳನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ನಿಮಗೆ ಇಲ್ಲಿ ಕಂಡು ಬರ್ತಕ್ಕಂಥದ್ದು. ಕೃಷಿಕರಿಗೆ ಬಹಳಷ್ಟು ಒಳ್ಳೆ ಲಾಭ ಇರತಕ್ಕಂಥದ್ದು. ಗಣಿ ಇಂಜಿನಿಯರ್ ಆಗಿ ಕೆಲಸ ಮಾಡೋದು, ಈ ಐಸ್ ಕ್ರೀಮಿಗೆ ಸಂಬಂಧಿಸಿರತಕ್ಕಂತಹ ಯಾವ್ದಾದ್ರೂ ಒಂದು ಕೆಲಸಗಳನ್ನ ಮಾಡುವಂಥದ್ದು ಇರ್ಬೋದು, ಕೋಲ್ಡ್ಗೆ ಐಸ್ಗೆ ಸಂಬಂಧಿಸಿರ್ತಕ್ಕಂಥದ್ದು, ಫ್ರಿಜಿರೇಟರ್ ಅಥವಾ ಏರ್ ಕಂಡೀಷನರ್ ಮಾಡುವಂಥದ್ದು ಅಥವಾ ತಯಾರು ಮಾಡುವಂಥದ್ದು ಅಥವಾ ಆ ಇಲಾಖೆಯಲ್ಲಿರುವಂಥದ್ದು, ಇಂಜಿನಿಯರ್ ಆಗಿ ಕೆಲಸ ಮಾಡ್ತಕ್ಕಂಥದ್ದು. ಇನ್ನು ಈ ಏನಾಗುತ್ತೆ, ಈ ಮೆಡಿಕಲ್ ಡಿಪಾರ್ಟ್ಮೆಂಟ್ ಗೆ ಸಂಬಂಧಿಸಿರ್ತಕ್ಕಂತ ಕ್ಷೇತ್ರದಲ್ಲಿ ಬಹಳ ಒಳ್ಳೆ ಲಾಭ ಆಗುತ್ತೆ. ನರ್ಸ್ ಆಗಿ ಅಥವಾ ಆ ಮತ್ತೆ ಡಾಕ್ಟರ್ ಆಗಿ ಇಂತಹ ಕೆಲಸ ಮಾಡುವಂತ ಸಾಧ್ಯತೆಗಳು ಇರುತ್ತೆ. ಅದು ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು. ಇನ್ನು ಭೂಮಿಯ ಅಡಿಯಲ್ಲಿ ಕೆಲಸ ಮಾಡುವಂತಹ ಅವಕಾಶಗಳು ಕೂಡ ಕೆಲವು ಜನರಿಗೆ ಇರುತ್ತೆ. ಅಂತ ಕೆಲಸ ಲಾಭಗಳು ಕೂಡ ಕಂಡು ಬರುತ್ತೆ. ಚಾಲಕ ವೃತ್ತಿಯಲ್ಲಿ ಕೆಲಸ ಮಾಡುವಂಥದ್ದು, ಆ, ವ್ಯಾಪಾರ ಕ್ಷೇತ್ರದಲ್ಲಿ ಚಾಲಕ ವೃತ್ತಿಯಲ್ಲಿ ಜೊತೆಗೆ ವ್ಯಾಪಾರ ಕ್ಷೇತ್ರಗಳಿಗೆ ಸಂಬಂಧಿಸಿರ್ತಕ್ಕಂತಹ ಕೆಲಸಗಳನ್ನು ಮಾಡುವಂಥದ್ದು ಮುತ್ತಿನ ವ್ಯಾಪಾರದಲ್ಲಿ ಕೆಲಸ ಮಾಡುವಂಥದ್ದು ಚರ್ಮದ ಕೆಲಸಗಾರರ ಕೆಲಸ ಮಾಡುವಂಥದ್ದು ಇನ್ನು ಧರ್ಮ ಗುರುಗಳಾಗಿ ಕೆಲಸ ಮಾಡ್ತಕ್ಕಂಥದ್ದು ಈ ಆಧ್ಯಾತ್ಮಿಕ ಆ, ಕಾರ್ಯದ ಕಡೆ ಒಂದಿಷ್ಟು ಒಲವುಗಳು ಕಂಡು ಬರ್ತಾ ಇರತಕ್ಕಂಥದ್ದು. ಇಂತಹ ಕೆಲಸಗಳನ್ನ ಮಾಡಿದ್ರೆ ಜೀವನದಲ್ಲಿ ಬಹಳಷ್ಟು ಲಾಭ ಆಗುತ್ತೆ, ಪ್ರಯೋಜನ ಆಗುತ್ತೆ, ಉಪಯೋಗ ಅನ್ನುವಂಥದ್ದು ನಿಮಗೆ ಖಂಡಿತವಾಗ್ಲೂ ಆಗ್ತಾ ಇರ್ತಕ್ಕಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ನೀವು ಆ ಸದಾ ಯಾವಾಗ್ಲೂ ಕೂಡ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯಿಂದಿರಬೇಕಾಗಿರ್ತಕ್ಕಂಥ ಅಂಶ ಯಾವುದು ಅನ್ನುವಂಥದ್ದು ನಿಮಗೆ ವಿಡಿಯೋ ಪ್ರಾರಂಭದಲ್ಲಿ ಹೇಳಿದೀವಿ, ಅದನ್ನ ತಿಳಿಸ್ಕೊಡ್ತೀವಿ. ಅದನ್ನ ತಿಳಿಸ್ಕೊಡೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ಈ ಒಂದು ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಡಿಯೋಗಳು ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡಿಕೊಂಡು ಮಾಹಿತಿಯನ್ನ ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಶ್ರವಣ ನಕ್ಷತ್ರದವರು ಯಾವತ್ತಿಗೂ ಆರೋಗ್ಯದ ವಿಚಾರವಾಗಿ ಬಹಳ ಕೇರ್ಫುಲ್ ಆಗಿರ್ತಾರೆ. ಆದ್ರೆ ಈ ಚರ್ಮ ರೋಗಕ್ಕೆ ಸಂಬಂಧಿಸಿರುವಂತಹ ಸ್ಕಿನ್ ಅಲರ್ಜಿ ಅಂತ ಹೇಳ್ತೀವಲ್ಲ, ಇಂತಹದ್ರ ಬಗ್ಗೆ ಮತ್ತೆ ಪಿತ್ತದ ಬಗ್ಗೆ ಪಿತ್ತದ ಬಗ್ಗೆ ಎಚ್ಚರಿಕೆ ಇರಬೇಕು. ಇನ್ನು ಈ ಜೀರ್ಣ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ಜಾಸ್ತಿ ಊಟ ಮಾಡಿಬಿಟ್ರು ಅಂತಂದ್ರೆ ಎದೆಯಲ್ಲಿ ಉರಿ ಅಥವಾ ಜೀರ್ಣ ಶಕ್ತಿ ಕಡಿಮೆ ಇರುವಂತದ್ದು ಈ ರೀತಿ ಆವಾಗವಾಗ ಆಗ್ತಾ ಇರ್ತಕ್ಕಂಥದ್ದು. ಅದು ವಯಸ್ಸಾದಂಗೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಆರೋಗ್ಯದ ಕಡೆ ಗಮನ ಕೊಡಬೇಕು. ಇಂಥದ್ದೇನು ದೊಡ್ಡ ಮೇಜರ್ ಸಮಸ್ಯೆ ಅಲ್ಲದೆ ಇದ್ರೂ ಕೂಡ ಚಿಕ್ಕ ಪುಟ್ಟ ಸಮಸ್ಯೆಗಳು ಇದು ನಿರಂತರವಾಗಿರುವಂತದ್ದಲ್ಲ. ಇದ್ರ ಬಗ್ಗೆ ಸ್ವಲ್ಪ ಜಾಗರೂಕರಾಗಿದ್ರೆ ನಿಮ್ಮ ವೈಯಕ್ತಿಕ ಜೀವನಕ್ಕೆ, ಆರೋಗ್ಯಕ್ಕೆ, ನಿಮ್ಮ ಕೆಲಸ ಕಾರ್ಯಗಳಿಗೆ, ನಿಮ್ಮ ಸರ್ವತೋಮುಖ ಅಭಿವೃದ್ಧಿಗೆ ತುಂಬಾ ಚೆನ್ನಾಗಿ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗತ್ತೆ. ಒಳ್ಳೆ ಫಲ ಸಿಗಲಿ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಶ್ರೇಶ್ವರಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು.